ಇಮ್ಮಾನುವೇಲ್ ಎಂಬ ನಿನ್ನ ನಾಮಕ್ಕೆ ಸ್ತೋತ್ರ. ಮಹತ್ಕಾರ್ಯಗಳನ್ನು ವರ್ಣಿಸುವವರಿಗೆ ನಿನ್ನ ನಾಮ ಸಮೀಪವಾಗಿದೆ, ಸ್ತೋತ್ರ. ಪ್ರಭಾವವುಳ್ಳ ನಿನ್ನ ನಾಮಕ್ಕೆ ಸ್ತೋತ್ರ. ಮಹಿಮೆಯುಳ್ಳ ನಿನ್ನ ನಾಮಕ್ಕೆ ಸ್ತೋತ್ರ. ಸೈನ್ಯಗಳ ಕರ್ತನು ಎಂಬ ನಿನ್ನ ನಾಮಕ್ಕೆ ಸ್ತೋತ್ರ. ದೇವರ ವಾಕ್ಯವೆಂಬ ನಿನ್ನ ನಾಮಕ್ಕೆ ಸ್ತೋತ್ರ. ಜ್ಞಾನವುಳ್ಳ ದೇವರು ಎಂಬ ನಿನ್ನ ನಾಮಕ್ಕೆ ಸ್ತೋತ್ರ. ಎಲ್ಲರೂ ಅಡ್ಡ ಬೀಳುವ ನಿನ್ನ ನಾಮಕ್ಕೆ ಸ್ತೋತ್ರ. ಕರ್ತನೇ, ನೀನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ಪರಿಶುದ್ಧತ್ವದಲ್ಲಿ ಮಹತ್ವವುಳ್ಳವನೇ ಸ್ತೋತ್ರ. ಇಸ್ರಾಯೇಲಿನ ಪರಿಶುದ್ಧನೇ ಸ್ತೋತ್ರ. ಪರಿಶುದ್ಧನು, ನಿರ್ದೋಷಿಯು, ನಿಷ್ಕಳಂಕನೂ ಆಗಿರುವ ಕರ್ತನೇ ಸ್ತೋತ್ರ. ಉನ್ನತ ಲೋಕವೆಂಬ ಪವಿತ್ರ ಆಲಯದಲ್ಲಿ ವಾಸಿಸುವ ಕರ್ತನೇ ಸ್ತೋತ್ರ. ನಮ್ಮನ್ನು ಶುದ್ಧೀಕರಿಸುವ ಪರಿಶುದ್ಧ ಮಾಡಿರುವುದಕ್ಕಾಗಿ ಸ್ತೋತ್ರ. ನಾನು ಪರಿಶುದ್ಧನಾಗಿರುವ ಪ್ರಕಾರ ನೀವು ಪರಿಶುದ್ಧರಾಗಿರಬೇಕೆಂದು ಹೇಳಿದ ಕರ್ತನೇ ಸ್ತೋತ್ರ. ಅಪ್ಪಾ ತಂದೆ ಸ್ತೋತ್ರ. ಅಪ್ಪಾ ತಂದೆ ನಿಮಗೆ ಸ್ತೋತ್ರ. ನಮ್ಮೆಲ್ಲರಿಗೂ ತಂದೆಯಾಗಿರುವ ದೇವರೇ ಸ್ತೋತ್ರ. ಅಂತರಂಗದಲ್ಲಿ ಇದ್ದುಕೊಂಡು ನೋಡುವವನಾಗಿರುವ ತಂದೆಯೇ ಸ್ತೋತ್ರ. ಕನಿಕರವುಳ್ಳವರು ಸಕಲ ವಿಧವಾಗಿ ಸಂತೈಸುವ ದೇವರಾಗಿರುವ ತಂದೆಯೇ ಸ್ತೋತ್ರ. ನಮ್ಮ ಆತ್ಮಗಳಿಗೆ ತಂದೆಯಾಗಿರುವ ಆತನೇ ಸ್ತೋತ್ರ. ಬೆಳಕಿಗೆ ಮೂಲ ಕಾರಣನಾಗಿರುವ ತಂದೆ ಸ್ತೋತ್ರ. ನೀತಿ ಸ್ವರೂಪನಾಗಿರುವ ನಮ್ಮ ತಂದೆಯೇ ಸ್ತೋತ್ರ. ಪ್ರೀತಿಯ ತಂದೆಯೇ ಸ್ತೋತ್ರ. ನಿತ್ಯ ತಂದೆಯೇ ಸ್ತೋತ್ರ. ಪರಲೋಕದ ತಂದೆಯೇ ಸ್ತೋತ್ರ. ಆತ್ಮಗಳ ತಂದೆಯೇ ಸ್ತೋತ್ರ. ಬೆಳಕಿಗೆ ಮೂಲ ಕಾರಣನಾದ ತಂದೆಯೇ ಸ್ತೋತ್ರ. ಕನಿಕರವುಳ್ಳ ತಂದೆಯೇ ಸ್ತೋತ್ರ. ಮಹಿಮೆಯುಳ್ಳ ತಂದೆಯೇ ಸ್ತೋತ್ರ. ನಮ್ಮನ್ನುಂಟು ಮಾಡಿದ ತಂದೆಯೇ ಸ್ತೋತ್ರ. ನನ್ನನ್ನು ರೂಪಿಸಿದ ತಂದೆಯೇ ಸ್ತೋತ್ರ. ನಮ್ಮನ್ನು ಸ್ಥಾಪಿಸಿದ ತಂದೆಯೇ ಸ್ತೋತ್ರ. ನಮ್ಮ ತಂದೆಯೇ ಸ್ತೋತ್ರ. ಎಲ್ಲರಿಗೂ ಒಬ್ಬನೇ ತಂದೆಯೇ ಸ್ತೋತ್ರ. ಯೇಸುಕ್ರಿಸ್ತನ ತಂದೆಯೇ ಸ್ತೋತ್ರ. ನೀತಿಯುಳ್ಳ ತಂದೆಯೇ ಸ್ತೋತ್ರ. ಅಂತರಂಗದಲ್ಲಿರುವ ತಂದೆಯೇ ಸ್ತೋತ್ರ. ನೀತಿವಂತರ ತಂದೆಯೇ ಸ್ತೋತ್ರ. ಇಸ್ರಾಯೇಲಿಗೆ ತಂದೆಯೇ ಸ್ತೋತ್ರ.
ಜೀವವುಳ್ಳ ತಂದೆಯೇ ಸ್ತೋತ್ರ. ನಮಗೆ ರಾಜ್ಯವನ್ನು ದಯಪಾಲಿಸಲು ಸಂತೋಷವುಳ್ಳ ದೇವರೇ ಸ್ತೋತ್ರ. ಯಾಕೋಬನ ವಂಶವನ್ನು ಆಳುವ ದೇವರೇ ನಿಮಗೆ ಸ್ತೋತ್ರ. ಪರಾತ್ಪರನಾದ ದೇವರೇ ಸ್ತೋತ್ರ. ಮಹಾದೇವರೇ ಸ್ತೋತ್ರ. ದೇವಾದಿ ದೇವನಿಗೆ ಸ್ತೋತ್ರ. ಜೀವುಳ್ಳ ದೇವರೇ ಸ್ತೋತ್ರ. ಸಂತೈಸುವ ದೇವರೇ ಸ್ತೋತ್ರ. ಕೃಪೆಯುಳ್ಳ ದೇವರೇ ಸ್ತೋತ್ರ. ಪ್ರೀತಿಯ ದೇವರೇ ಸ್ತೋತ್ರ. ಪ್ರೀತಿಯನ್ನು ಶಾಂತಿಯನ್ನು ಕೊಡುವ ದೇವರೇ ಸ್ತೋತ್ರ. ಅನಾದಿ ದೇವರೇ ಸ್ತೋತ್ರ. ಪ್ರಭಾವ ಸ್ವರೂಪನಾದ ದೇವರೇ ಸ್ತೋತ್ರ. ಕೃಪೆಯಿಂದ ಕರೆದ ದೇವರೇ ಸ್ತೋತ್ರ. ಅಬ್ರಹಾಮನ ದೇವರೇ ಸ್ತೋತ್ರ. ಈಸಾಕಿನ ದೇವರೇ ಸ್ತೋತ್ರ. ಯಾಕೋಬಿನ ದೇವರೇ ಸ್ತೋತ್ರ. ಇಸ್ರಾಯೇಲಿನ ದೇವರೇ ಸ್ತೋತ್ರ. ಎಲಿಯನ ದೇವರೇ ಸ್ತೋತ್ರ. ದಾವೀದನ ದೇವರೇ ಸ್ತೋತ್ರ. ದಾನಿಯೇಲನ ದೇವರೇ ಸ್ತೋತ್ರ. ಶದ್ರಕ್ ಮೆಷಕ್ ಅಬೇದ್ನೋ ಅವರ ದೇವರೇ ಸ್ತೋತ್ರ. ತಂದೆಯಾದ ದೇವರೇ ಸ್ತೋತ್ರ. ಮೂಲ ಪಿತೃಗಳ ದೇವರೇ ಸ್ತೋತ್ರ. ನಮ್ಮ ತಂದೆಯ ದೇವರೇ ಸ್ತೋತ್ರ. ತಗ್ಗುಗಳ ದೇವರೇ ಸ್ತೋತ್ರ. ಬೆಟ್ಟಗಳ ದೇವರೇ ಸ್ತೋತ್ರ. ಸರ್ವಲೋಕದ ದೇವರೇ ಸ್ತೋತ್ರ. ಎಲ್ಲದರ ಮೇಲೆ ಒಡೆಯನಾದ ದೇವರೇ ಸ್ತೋತ್ರ. ಎಲ್ಲ ಭೂರಾಜ್ಯಗಳನ್ನು ಆಳುವ ದೇವರೇ ಸ್ತೋತ್ರ. ಪರಲೋಕ ಮತ್ತು ಭೂಲೋಕದ ದೇವರೇ ಸ್ತೋತ್ರ. ಮೇಲೆ ಆಕಾಶದಲ್ಲಿಯೂ ಕೆಳಗೆ ಭೂಮಿಯಲ್ಲಿಯೂ ದೇವರಾಗಿರುವ ದೇವರೇ ಸ್ತೋತ್ರ.